ಎಲ್ಲರಿಗೂ ನಮಸ್ಕಾರ. Saraswati Sarala Adugeಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನದ ದಾಲು ಮತ್ತು ಜೀರಾ ರೈಸ್ ಮಾಡೋದು ಹೆಂಗೆ ಎಂಬುದನ್ನು ಈ ವಿಡಿಯೋದೊಳಗೆ ತೋರಿಸ್ಲಿಕ್ಕತ್ತೀನಿ. ಮತ್ತು ಈ ಜೀರಾ ರೈಸ್ ಏನದ, ಯಾವ ಜೀರಿಗೆ ಹಾಕಿ ಮಾಡಿದ್ರೆ ಹೆಂಗೆ ಫ್ಲೇವರ್ ಬರ್ತದೆ ಮತ್ತು ಹೋಟೆಲ್ಗಿಂತ ರುಚಿಯಾಗಿ ಹೆಂಗೆ ಮಾಡೋದು ಎಂಬುದನ್ನು ಈ ವಿಡಿಯೋದೊಳಗೆ ತೋರಿಸ್ಲಿಕ್ಕತ್ತೀನಿ, ನೋಡ್ಕೊಂಬರೋಣ.
ಇದು ದಾಲ್ ಮಾಡಲಿಕ್ಕೆ ಒಂದು ವಾಟಗ ನಾ ಇಲ್ಲೇ ಬ್ಯಾಳಿ ತೊಗೊಂಡಿನಿ. ಈಗ ಇದನ್ನೇನದ ತೊಳ್ಕೊಂಬಂದು ಬೇಯಲಿಕ್ಕೆ ಇಡೋಣ. ಬ್ಯಾಳಿ ತೊಳೆದು ಗ್ಯಾಸ್ ಮೇಲೆ ಇಟ್ಟು ನಾ ಗ್ಯಾಸ್ ಹತ್ತಿಸಿ ಈಗ ಇದಕ್ಕೆ ಏನದ ಒಂದು ಚಮಚದಷ್ಟು ಎಣ್ಣೆ ಹಾಕೋಣ. ಅರಿಶಿನ ಪುಡಿ ಹಾಕೊಳಕತ್ತೀನಿ. ಮೇಲೆ ಮುಚ್ಚಿ 3 ಸೀಟಿ ಮಾಡ್ಕೊಂಡಿದ್ದೀನಿ. ಇದು ನೋಡ್ರಿ, ಅನ್ನ ಮಾಡ್ಲಿಕ್ಕೆ ನಾನಿಲ್ಲೇ ಒಂದು ವಾಟಗ ಅಕ್ಕಿ ತೊಗೊಂಡಿನಿ. ಇವೇನದ ಜೀರಾ ರೈಸ್ ಅಂತ ಬರ್ತಾವಲ್ಲ ಸಣ್ಣ ಅಂಥವು ತೊಗೊಂಡಿನಿ. ಇವನೇನದ ಕುಕ್ಕರ್ಗೆ ಹಾಕ್ಕೊಂಡು ಸ್ವಚ್ಛಗೆ ತೊಳ್ಕೊಂಬರೋಣ. ನೋಡ್ರಿ, ಅಕ್ಕಿ ತೊಳೆದು ನಾನು ಇದೇನದ ಒಂದು ಅಕ್ಕಿಗೆ ನಾನು 2 ಕಾಲು ನೀರು ಹಾಕೊಂಡಿನಿ. ಅಂದ್ರೆ ಸ್ವಲ್ಪ ಉದುರಾಗಬೇಕಿದೆ ಅನ್ನ. ಇದನ್ನೇನದ ಮೇಲೆ ಮುಚ್ಚಿ 3 ಸೀಟಿ ಮಾಡ್ಕೊಂಡಂತ. ಇದು ನೋಡ್ರಿ, ಒಂದು ಉಳ್ಳಾಗಡ್ಡಿ ತೊಗೊಂಡಿನಿ, 3 ಟೊಮೆಟೊ, ಸ್ವಲ್ಪ ಕೊತ್ತಂಬರಿ ತೊಗೊಂಡಿನಿ, 1 ಇಂಚಷ್ಟು ಶುಂಠಿ ತೊಗೊಂಡಿನಿ, ಒಂದು 5-6 ಹಸಿಮೆಣಸಿನ್ಕಾಯಿ ತೊಗೊಂಡಿನಿ, ಒಂದು 4-5 ಎಸಳೆಗಳನ್ನ ಕರಿಬೇವು ತೊಗೊಂಡಿನಿ. ಇದನ್ನಷ್ಟು ಏನಾದ್ರು ತೊಳೆದಿಟ್ಕೊಂಡಿನಿ. ಈಗ ಹೆಚ್ಕೊಂಬರೋಣ ಸಣ್ಣಗೆಲ್ಲಾನು.
ಇದು ನೋಡ್ರಿ, ಒಂದು ಚಮಚದಷ್ಟು ನಾನು ತೊಗೊಂಡಿನಿ. ಅಂದ್ರೆ ಮಸಾಲೆಗೆ ಹಾಕ್ತೀವಲ್ಲ ಅವು ಇವು ಶಾಜೀರ. ಇದನ್ನು ಹಾಕೋದ್ರಿಂದ ಏನದ ಜೀರಾ ರೈಸ್ ಭಾಳ ಟೇಸ್ಟ್ ಬರ್ತದೆ. ಜೀರಿಗೆ ಜೊತೆ ಇದನ್ನು ಹಾಕೋದ್ರಿಂದ ಭಾಳ ರುಚಿ ಆಗ್ತದೆ. ಹಿಂಗಾಗಿ ನಾ ಇದನ್ನು ಒಂದು ದೊಡ್ಡ ಚಮಚ ಶಾಜೀರ ತೊಗೊಂಡಿನಿ.
ಅದೇ ಚಮಚದಲ್ಲೇ ಒಂದು ಚಮಚ ಏನದ ನಾರ್ಮಲ್ ಜೀರಿಗೆ ಇರ್ತಾವಲ್ಲ ಈ ಜೀರಿಗೆ ತೊಗೊಂಡಿನಿ. ನೋಡ್ರಿ, ಒಂದು ಚಮಚ ಏನದ ಶಾಜೀರಾ ತೊಗೊಂಡಿನಿ, ಒಂದು ಚಮಚ ಏನದ ಜೀರಿಗೆ ತೊಗೊಂಡಿನಿ. ಇವೆರಡನ್ನೂ ಏನು ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನೀರು ಹಾಕೋಣ. ನೀರು ಹಾಕಿ ಒಂದು 5 ನಿಮಿಷ ಏನದ ನೆನೆಲಿಕ್ಕೆ ಬಿಡೋಣ ಇವನ್ನ. ಅಂದ್ರೆ ನಿಮಗೇನದ ಜೀರಾ ರೈಸ್ ನಾವು ಹೋಟೆಲ್ನೊಳಗೆ ಏನು ತೊಗೋತೀವಲ್ಲ ಹಂಗೆ ಘಮ ಬರ್ತದೆ, ಭಾಳ ಟೇಸ್ಟ್ ಆಗ್ತದೆ. ಇದನ್ನೇನದ ಕೈ ಆಡಿಸ್ಕೊಂಡು ಒಂದು 5 ನಿಮಿಷ ನೆನೆಸಿ ಬಾಣಲೆ ಇಟ್ಕೊಂಡಿನಿ. ಇದಕ್ಕೇನದ ಎಣ್ಣೆ ಹಾಕೋಣ. ಸಾಸಿವೆ ಸಿಡಿಲಿಕತ್ತಾವ, ಇದಕ್ಕೆ ಉಳ್ಳಾಗಡ್ಡೆ ಹಾಕೋಣ. ಸಿಡಿದ್ದು ಒಂದು 3 ಹಸಿಮೆಣ್ಸಿನ್ಕಾಯಿ ಹಾಕೊಳಕತ್ತೀನಿ. ಏನದ ಶುಂಠಿ ಹಾಕೋಣ. ಇನ್ನೊಂದೇ ಮೇಲೆ ಕೈ ಆಡಿಸ್ಕೊಂಡು ಎಲ್ಲಾನು. ಉಳ್ಳಾಗಡ್ಡಿ ನೋಡ್ರಿ ಸ್ವಲ್ಪ ಕೆಂಪಾಗ್ಯದ. ಇದಕ್ಕೇನದ ನಾನು ಹೆಚ್ಕೊಂಡಿದ್ನಲ್ಲ ಸಣ್ಣಗೆ ಹೆಚ್ಕೊಂಡಿದ್ದೆ ಟೊಮೆಟೊ ಹಾಕಿರ್ತೀನಿ. ಒಂದೆರಡು ಎಸಳು ಕರಿಬೇವು ಹಾಕೋಣ. ಇದನ್ನೇನದ ಮಿಕ್ಸ್ ಮಾಡ್ಕೋಣ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಒಂದು ಚಮಚದಷ್ಟು ಅರಿಶಿನ ಪುಡಿ ಹಾಕೊಳಕತ್ತೀನಿ. ಕೈ ಆಡಿಸ್ಕೊಂಡು ಇದನ್ನೆಲ್ಲಾನು ಕೈ ಆಡಿಸ್ಕೊಂಡು ನಾನು ಮೆತ್ತಗೆ ಬೇಯೋವರೆಗೂ ಇದನ್ನೆಲ್ಲ ಮ್ಯಾಲೆ ಮುಚ್ಚಿ ಬೇಯಿಸ್ಕೋಣ. ನೋಡ್ರಿ, ಎಲ್ಲ ಬೆಂದಾವು, ಟೊಮೆಟೊ ಮತ್ತು ಉಳ್ಳಾಗಡ್ಡಿ ಎಲ್ಲ ಬೆಂದದ. ಈಗ ಇದಕ್ಕೇನದ ಬೇಳೆ ಹಾಕೋಣ. ಏನು ಬೇಯಿಸ್ಕೊಂಡಿರ್ತೀವಲ್ಲ ತೊಗರಿ ಬೇಳೆನ ಇದಕ್ಕೆ ಹಾಕೋಣ.
ನೋಡ್ರಿ, ಬ್ಯಾಳಿ ಬೆಂದದ. ಈಗ ಒಗ್ಗರಣೆಗೆ ಹಾಕೋಣ. ಈಗ ಇದಕ್ಕೆ ಬ್ಯಾಳಿ ಹಾಕೋಣ. ಮಿಕ್ಸ್ ಮಾಡ್ಕೋಣ. ಎಲ್ಲ ಮಿಕ್ಸ್ ಆಗಿದೆ. ಈಗೇನದ ನಾನು ಸ್ವಲ್ಪ ಇದು ಕುಕ್ಕರ್ ತೊಳೆದದ್ದು ಏನದ ನೀರು ಹಾಕಿನಿ, ಬ್ಯಾಳಿ ತೊಳೆದಿಟ್ಕೊಂಡಿದ್ದೆ. ಭಾಳ ನೀರೇನು ಮಾಡ್ಕೊಳ್ಳೋದು ಬೇಡ, ಒಂದು ಮೀಡಿಯಮ್ ಆಗಿದ್ರೆ ದಾಲು ಚಲೋ ಆಗ್ತದೆ. ಈಗ ನೋಡ್ರಿ, ಇದಕ್ಕೆ ಏನು ಮಸಾಲೆ ತೊಗೊಂಡಿನಿ ಅಂದ್ರೆ ನಾನು 1.5 ಚಮಚದಷ್ಟು ಹವೀಜಾ ಪುಡಿ ತೊಗೊಂಡಿನಿ, ಅಂದ್ರೆ ಧನಿಯಾ ಪುಡಿ, 1 ಚಮಚದಷ್ಟು ಜೀರಿಗೆ ಪುಡಿ ತೊಗೊಂಡಿನಿ, ಮತ್ತು ಅರ್ಧ ಚಮಚ ಏನದ ಗರಂ ಮಸಾಲ ತೊಗೊಂಡಿನಿ. ಈಗ ಏನದ ಇದಕ್ಕೆ ಹಾಕೋಣ. ಏನದ ಮಿಕ್ಸ್ ಮಾಡ್ಕೊಂಡು ಎಲ್ಲಾನು ಚಂದ ಕೈ ಆಡ್ಸ್ಕೊಂಡಿನಿ. ಈಗ ಸ್ವಲ್ಪ ಕೊತ್ತಂಬರಿ ಹಾಕೊಂಡ ಮೇಲೆ ಹಾಕೊಂಡು ಇನ್ನೊಮ್ಮೆ ಕೈ ಆಡ್ಸ್ಕೊಂಡು ನೋಡ್ರಿ, ಈ ಹದಕ್ಕಿದ್ರೆ ಸಾಕಾಗ್ತದೆ. ಭಾಳ ನೀರು ಮಾಡ್ಕೊಂಬಾರ್ದು ಮತ್ತು ಭಾಳ ಗಟ್ಟಿನೂ ಚಲೋ ಅನ್ಸಂಗಿಲ್ಲ. ಒಂದು ಮೀಡಿಯಮ್ ಆಗಿದ್ರೆ ಅನ್ನಕ್ಕೆ ಜೀರಾ ರೈಸಿಗೆ ಹಚ್ಕೊಂಡು ತಿನ್ಲಿಕ್ಕೆ ಚಲೋ ಆಗ್ತದೆ ನಮ್ಗೆ. ಇದು ಒಂದು 2-3 ಕುದಿ ಕುದಿಲಿ ಮ್ಯಾಲೊಂದು ಒಗ್ಗರಣೆ ಕೊಡೋಣ ಅಂತ ಇದಕ್ಕೆ. ಇದು ದಾಲ್ ನೋಡ್ರಿ ಚಲೋ ನಿಮಗೆ ಕುದ್ದದ. ಈಗ ನಾನು ಗ್ಯಾಸ್ ಆಫ್ ಮಾಡ್ತೀನಿ. ಇದಕ್ಕೊಂದು ಒಗ್ಗರಣೆ ಕೊಡೋಣ ಅಂತ ಮೇಲೆ ಗ್ಯಾಸ್ ಹೊತ್ತಿಸಿ ಒಗ್ಗರಣೆ ಪಾತ್ರೆ ಇಟ್ಕೊಂಡಿನಿ ಮತ್ತು ಅದಕ್ಕೆ ಎಣ್ಣೆ ಹಾಕೊಂಡಿನಿ. ಇದಕ್ಕೇನದ ಸಾಸಿವೆ ಹಾಕೋಣ. ಇಲ್ಲಿ ಜೀರಿಗೆ ಹಾಕೊಂಡಿದ್ದೀನಿ, ಅರ್ಶಿನ ಪುಡಿ ಹಾಕೋಣ. ಸಾಸಿವೆ ಸಿಡಿಲಿಕತ್ತಾವ. ನಾ ಇಲ್ಲಿ ಅಂದ್ರೆ 5-6 ಹೆಸರು ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿನಿ. ಇದಕ್ಕೆ ಹಾಕೋಣ. ಒಂದು ಒಣ ಮೆಣಸಿನ್ಕಾಯಿ ಹಾಕೋಣ, ಸ್ವಲ್ಪ ಕರಿಬೇವು ಹಾಕೋಣ. ಗ್ಯಾಸ್ ಆಫ್ ಮಾಡ್ಲಿಕತ್ತೀನಿ. ಈಗ ಇದಕ್ಕೆ 1 ಚಮಚದಷ್ಟು ಏನದ ನಾ ಖಾರ ಪುಡಿ ಹಾಕ್ಲಿಕ್ತೀನಿ. ಗ್ಯಾಸ್ ಆಫ್ ಮಾಡಿ ಹಾಕೋಬೇಕು, ಇಲ್ಲಿಂದ್ರೆ ಏನದ ಹತ್ತದ. ಏನದ ಮಿಕ್ಸ್ ಮಾಡಿಕೊಂಡು ದಾಲಿಗೆ ಕೊಡೋಣ. ಒಗ್ಗರಣೆ ಮೇಲೆ ದಾಲಿಗೆ ಹಾಕಿ ಎಲ್ಲ ಕೈ ಹಾಕ್ಸ್ಕೊಂಡು ಚಲೋ ಆಗ್ತದೆ ನೋಡ್ರಿ. ಎಲ್ಲ ಮಿಕ್ಸ್ ಮಾಡ್ಕೊಂಡಿನಿ. ಈಗೇನದ ದಾಲ್ ರೆಡಿ ಆಯ್ತು. ಈಗ ಜೀರಾ ರೈಸ್ ಮಾಡ್ಕೊಂಡು ಜೀರಾ ರೈಸ್ ಮಾಡಲಿಕ್ಕೆ ನಾನು ಗ್ಯಾಸ್ ಹೊತ್ತಿಸಿ ಬಾಣಲೆ ಇಟ್ಕೊಂಡಿನಿ. ಈಗ ಇದಕ್ಕೇನದ ಎಣ್ಣೆ ಹಾಕೋಣ. 1 ಚಮಚದಷ್ಟು ಏನದ ತುಪ್ಪ ಹಾಕೋಣ. ಇಲ್ಲೇ 3 ಹಸಿಮೆಣಸಿನ್ಕಾಯಿನ ಸೀಳಿ ಇಟ್ಕೊಂಡಿದ್ದೆ, ಅದನ್ನ ಹಾಕೋಣ. ಕರಿಬೇವು ಹಾಕೊಂಡಿದ್ದೆ. ಇದು ನೋಡ್ರಿ, ನಾವೇನು ನೆನೆಸಿಟ್ಟಿದ್ವಲ್ಲ ಶಾಜೀರಾ ಮತ್ತು ಜೀರಿಗೆನ ಇದನ್ನೇನದ ಮೊದಲೇ ಇದಕ್ಕೊಂದು ಸೋಸೋದಕ್ಕೆ ತೊಗೊಂಡು ಅದಕ್ಕೆ ಸೋಸ್ಕೊಳ್ಳೋಣ ಎಲ್ಲಾನು. ಇದೇನದ ಒಗ್ಗರಣೆಗೆ ಹಾಕೊಳ್ಳಿಕ್ಕೆ ಬರ್ತದೆ ನಮಗೆ. ನೆನೆಸಿಟ್ಕೊಂಡಿದ್ದೆ ಜೀರಿಗೆ ಹಾಕೋಣ. ಇದೇನದ ಎಲ್ಲ ಕೈ ಆಡ್ಸ್ಕೊಂಡು ಈಗ ನಾನು ಗ್ಯಾಸ್ ಆಫ್ ಮಾಡ್ಕೊಳ್ತೀನಿ. ಅದ ಬಿಸಿಗೆ ಏನದ ಜೀರಿಗೆ ಅದು ಶಾಜೀರ ಎಲ್ಲ ಏನದ ಇದಾಗ್ತಾವ, ಬೇಯ್ತಾವ ಎಣ್ಣೆಗ. ಈ ಒಗ್ಗರಣೆಗೆ ಏನದ ಮಾಡ್ಕೊಂಡಂತ ಇದು ಅನ್ನನ ಹಾಕೋಣ. ನೋಡ್ರಿ, ಅನ್ನನೂ ಏನದ ರೆಡಿ ಆಗಿದೆ.
ಮಿಕ್ಸ್ ಮಾಡ್ಕೊಂಡು ಎಲ್ಲಾನು. ಇಲ್ಲೇನದ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಇನ್ನೊಮ್ಮೆ ಏನದ ಚಲೋತ್ನಾಗೆ ಮಿಕ್ಸ್ ಮಾಡ್ಕೊಂಡು ಎಲ್ಲಾನು. ನೋಡ್ರಿ, ಜೀರಾ ರೈಸ್ ಏನದ ರೆಡಿ ಆಗ್ತದೆ. ಎಷ್ಟು ಉದುರು ಉದುರು ಬಂದದ. ಆರಿದ ಮೇಲೆ ಏನದ ಇನ್ನೂ ಉದುರು ಆಗ್ತದೆ. ಭಾಳ ಟೇಸ್ಟ್ ಇರ್ತದೆ ಬಾಯಾಗ. ಒಮ್ಮೆ ಹಿಂಗೆ ಮಾಡಿ ನೋಡ್ರಿ ನೀವು ನಿಮ್ಮ ಮನೆಯೊಳಗೆ, ಎಲ್ಲರಿಗೂ ಇಷ್ಟ ಆಗ್ತದೆ. ಈಗ ಇದೇನದ ಸರ್ವ್ ಮಾಡೋಣಂತ. ನೋಡಿದ್ರಲ್ಲ, ದಾಲು ಮತ್ತು ಜೀರಾ ರೈಸ್ ಮಾಡೋದು. ಇದೇನದ ಈ ಶಾಜೀರಿಗೆ ಹಾಕಿ ಮಾಡೋದ್ರಿಂದ ಭಾಳ ಟೇಸ್ಟ್ ಆಗ್ತದೆ. ಮತ್ತು ಇದೇನದ ನೀವು ಶನಿವಾರ ಆಯ್ತವಾರ ಮಕ್ಕಳು ಯಜಮಾನ್ರು ಮನ್ಯಾಗಿದ್ದಾಗ ಇದನ್ನ ಈಸಿಯಾಗಿ ಮಾಡ್ಕೋಬಹುದು. ಬೆಳಿಗ್ಗೆ ಏನಾರು ಟಿಫನ್ ಹೆವಿ ಆದಾಗ ಹಿಂಗೆ ಲೈಟಾಗಿ ಮಧ್ಯಾಹ್ನ ಆಯ್ತು, ಸಾಯಂಕಾಲ ಆಯ್ತು, ನಾವು ಊಟಕ್ಕೆ ಇದನ್ನ ಮಾಡ್ಕೊಂಡ್ರೆ ಭಾಳ ಟೇಸ್ಟ್ ಆಗ್ತದೆ. ನಿಮ್ಮ ಮನೆಯೊಳಗೆ ನೀವು ಒಮ್ಮೆ ತಪ್ಪದೆ ಟ್ರೈ ಮಾಡಿರಿ. ಈ ಸರಳವಾದ ಅಡುಗೆ ನಿಮಗೂ ಎಲ್ಲ ಇಷ್ಟ ಆಗಿದೆ ಅನ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.